ಶ್ರೀ ಗುರುಭ್ಯೋ ನಮಃ. ನಿನ್ನೆ ಏನಾಯಿತು, ವಿಜಯದಾಸರು ಒಂದು ಕತ್ತೆಗೆ ಯಾವ ರೀತಿ ಅನುಗ್ರಹ ಮಾಡಿದ್ರು ಅನ್ನೋದನ್ನ ನಾವು ತಿಳ್ಕೊಂಡ್ವಿ, ಆಯ್ತಾ? ಎಷ್ಟೋ ಬಿಸಿಲಲ್ಲಿ ಪಾಪ ಕತ್ತೆ ಒದ್ದಾಡ್ತಾ ಬರ್ತಾ ಇದ್ದಾಗ ನೀರಿಲ್ಲ ಅಂದ್ಬಿಟ್ಟು ಕಿಲೋಮೀಟರ್ ಗಟ್ಟಲೆ, ಗೋಪಾಲದಾಸರ ಚರಿತ್ರೆಯಲ್ಲಿ ಇದನ್ನ ಡೀಟೇಲ್ ಆಗಿ ಬರುತ್ತೆ, ಎಷ್ಟು ಕಿಲೋಮೀಟರಿಂದ ನೀರು ತಂದಿದ್ರು ಅಂತ. We don't get into that, ಯಾಕಂದ್ರೆ ಮತ್ತೆ ಅದು ಇನ್ನೊಂದು ಟಾಪಿಕ್ ಆಗ್ಬಿಡುತ್ತೆ. ಸೋ ಮೆನಿ ಕಿಲೋಮೀಟರ್ಸ್ ಅವ್ರು ವಾಕ್ ಮಾಡ್ಕೊಂಡು ಅಷ್ಟು ನೀರು ತಂದಿರ್ತಾರೆ. ಆ ನೀರನ್ನ ಅವ್ರು ಪಾಪ ಕತ್ತೆ ಕೊಟ್ಬಿಡ್ತಾರೆ, ಯಾಕಂದ್ರೆ ಆ ಜೀವನ ಆ ಮೊಮೆಂಟಿಗೆ ಉಳಿಸೋದು ಇಂಪಾರ್ಟೆಂಟ್. ಹಾಗೆ ಅವ್ರದನ್ನ ನೋಡಿದ್ವಿ ನಾವು. ಆಮೇಲೆ ಇನ್ನೊಂದು ಇನ್ಸಿಡೆಂಟಲ್ಲಿ every year we know that ಬ್ರಹ್ಮೋತ್ಸವಕ್ಕೆ ಹೋಗ್ತಾ ಇದ್ರು ಎವ್ರಿ ಇಯರ್ ವಿಜಯದಾಸರು. ಅದಕ್ಕೆ ಬಾಗಣ್ಣ ಅಂದ್ರೆ ಉತ್ತನೂರಲ್ಲಿ ಗೋಪಾಲದಾಸರು ಏನಿರ್ತಾರೆ ಅವರು ಕೂಡ ಜಸ್ಟ್ ಸಿಕ್ಸ್ ಮಂತ್ಸ್ ಬಿಫೋರೇ ಬಂದು ವಿಜಯದಾಸರನ್ನ ಜಾಯ್ನ್ ಆಗ್ಬಿಡ್ತಾರೆ ಅವರು ಚಿಕ್ಕಲಪರ್ವಿಲಿ. ಗುರುಗಳ ಜೊತೆ ಒಂದಷ್ಟು ದಿನ ಇರೋಣ ಅಡ್ವಾನ್ಸ್ ಆಗಿ, ಆಮೇಲೆ ಗುರುಗಳ ಜೊತೆ ಯಾತ್ರೆ ಮಾಡ್ಬೋದು ಅನ್ಕೊಂಡು he also will reach early ಚಿಕ್ಕಲಪರ್ವಿಗೆ. ಆಯಿತು, ಇನ್ನೇನು ಎರಡು ತಿಂಗಳ ಮೇಲೆ ಟೈಮ್ ಇದೆ. ಸೊ ಎರಡು ತಿಂಗಳ ಮೇಲೆ ಟೈಮ್ ಇದ್ರೂ ಕೂಡ ಗುರುಗಳು ಜರ್ನಿ ಸ್ಟಾರ್ಟ್ ಮಾಡ್ಬಿಡ್ತಾರಂತೆ ಚಿಕ್ಕಲಪರ್ವಿಯಿಂದ ತಿರುಪತಿಗೆ. ಏನು ಈ ಸರಿ ಇಷ್ಟೊಂದು ಅರ್ಲಿ ಬಿಡ್ತಾ ಇದ್ದಾರೆ ಅಂತ ಬಾಗಣ್ಣಂಗೆ ಮೋಹನದಾಸಂಗೆ ಅನ್ಸುದ್ರೂ ಕೂಡ they were not dare to ask him the question, ಯಾಕೆ ಇವಾಗ ಈಗ ಈ ಸರಿ ಇಷ್ಟೊಂದು ಬೇಗ ಬಿಡ್ತಾ ಇದ್ದೀರಾ ಅಂತ ಕೇ ಏನೋ maybe something should be there ಅನ್ಕೊಂಡು ಅವರು they will keep quiet. ಆ ರೀತಿ ಆಗ್ತಾ ಇರಬೇಕಾದ್ರೆ ಹಿ ರೀಚಸ್ ನದಿ ಛಾಗಿ ಅಂತ ಒಂದು ಪ್ಲೇಸ್. ನದಿ ಛಾಗಿ ಅನ್ನುವಂಥ ಪ್ಲೇಸಲ್ಲಿ ಅವ್ರೇನ್ ಮಾಡ್ತಾರೆ, ಒಂದು ಪ್ರಾಣದೇವ್ರ ದೇವಸ್ಥಾನ, ಅಂದ್ರೆ ಹನುಮಂತನ ದೇವಸ್ಥಾನ. ಯೂಶುವಲಿ ಆಸ್ I told, ಯಾವ್ಯಾವ ದೇವ್ ಇದಕ್ಕೆ ಹೋಗಿ ಅವ್ರು ಉಳ್ಕೋತಾರೋ ಅಂದ್ರೆ, ಈಗ ಚಿಕ್ಕಲಪರ್ವಿಯಿಂದ ತಿರುಪತಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ಕಂಟಿನ್ಯೂಯಸ್ ಡೇ ಅಂಡ್ ನೈಟ್ ಅವ್ರೇನ್ ನಡೆಯಲ್ವಲ್ಲ, ಅಲ್ಲಲ್ಲಲ್ಲೇ ಹಾಲ್ಟ್ ಆಗ್ಲೇಬೇಕು ಅವರು ಊಟ ತಿಂಡಿ ಅದೆಲ್ಲ ಮಾಡ್ಕೊಂಡು ಹೋಗ್ಲಿಕ್ಕೆ. ಅದಕ್ಕೆ ಯಾವ ಪ್ಲೇಸಿಗೆ ಹೋಗ್ತಾರೋ ಒಂದು ದೇವಸ್ಥಾನ ಊರಲ್ಲಿ ಇದ್ದೇ ಇರುತ್ತೆ, ಅದನ್ನ ಅವರು ಬಿಡಾರ ಆಗಿ ಮಾಡ್ಕೋತಾರ ಅವ್ರ ಪ್ಲೇಸ್ ಆಗಿ, ಲೈಕ್ ಎ ಟೆಂಪರರಿ ಶೆಲ್ಟರ್ ಅಂತ. ಅಲ್ಲಿ ಅಡುಗೆಗಳನ್ನೆಲ್ಲ ರೆಡಿ ಮಾಡೋದು, ಆ ದೇವಸ್ಥಾನದಲ್ಲೇ ಭಗವಂತನಿಗೆ ನೈವೇದ್ಯ ಮಾಡಿಬಿಟ್ಟು, ಅವ್ರ ದೊಡ್ಡ ಗ್ಯಾಂಗ್ ಅಲ್ಲ, ತುಂಬಾ ಜನ ಭಕ್ತರೆಲ್ಲ ಜೊತೆಲಿ ಬರ್ತಿದ್ರಲ್ಲ, ಅವರೆಲ್ಲ ಒಟ್ಟಿಗೆ ಇರೋದಕ್ಕೆ ಅಂತ ಅದೊಂದು ವ್ಯವಸ್ಥೆ ಮಾಡ್ಕೊಂಡಿದ್ದು. ಅದೇ ತರ ನದಿ ಛಾಗಿನ ಸೇರಿದಾಗ ಒಂದು ಪ್ರಾಣದೇವ್ರ ಗುಡಿಲಿ ಇವರು ಬಿಡಾರ ಮಾಡ್ತಾರೆ. ಬಿಡಾರ ಮಾಡಿದಾಗ ಅಲ್ಲಿ ಏನಾಗುತ್ತೆ, ಕೇಶವರಾಯರು ಅಂತ ಅವರು ಅಲ್ಲಿ ತುಂಬಾ ದೊಡ್ಡ ದೇಸಾಯಿ ವಂಶಸ್ಥರು ಅವರು. ದೇಸಾಯಿ ಅಂತ ಒಂದು ಸರ್ನೇಮ್ ಇದೆ, ಕೇಶವರಾಯರು ಅಂತ, ಕೇಶವ ದೇಸಾಯಿ ಅಂತ. ಇವ್ರಿಗೆ ಏನಾಯ್ತಂತೆ, ಪಾಪ ಇದ್ದಕ್ಕಿದ್ದಂಗೆ ಹುಷಾರಿಲ್ದಂಗೆ ಆಗೋಗ್ಬಿಡುತ್ತೆ. ಹುಷಾರಿಲ್ಲ, ಜ್ವರ ಬಂದಂಗೆ ಆಗೋಗುತ್ತೆ. ಅದು ಸಣ್ಣ ಪುಟ್ಟ ಶೀತ ಕೆಮ್ಮ ಇಂದ ಶುರುವಾಗಿದ್ದೇನಾಯ್ತು ಅಂದ್ರೆ, ಶೀತ ಆಗಿ ಕೆಮ್ಮ ಆಗಿ ಜ್ವರ ಆಗಿ ಇನ್ನೇನು ಆಲ್ಮೋಸ್ಟ್ ಹಿ ಪಾಸಸ್ ಅವೇ ಅನ್ನೋ ಲೆವೆಲ್ಗೆ ಬಂದ್ಬಿಟ್ರಂತೆ. ಅಷ್ಟೊಂದು ಸೀರಿಯಸ್ ಆಗೋಯ್ತಂತೆ. ಆ ಕೇಶವರಾಯನ್ ಅಮ್ಮ ಇದ್ರಲ್ಲ, ಅವ್ರೇನ್ ಮಾಡ್ತಾರಂತೆ, ಅಯ್ಯೋ ಪಾಪ ಒಬ್ಬನೇ ಮಗ ಇದ್ದಿದ್ದು, ಅವ್ನಿಗೆ ಇವಾಗ ಏನಪ್ಪ ಹೀಗಾಗೋಗ್ಬಿಟ್ಟಿದೆ ಅವನ ಕತೆ ಅಂತ ಹೇಳ್ಬಿಟ್ಟು ಇಂಥ ಪರಿಸ್ಥಿತಿಲಿ ವಿಜಯದಾಸರು is in my town, ನನ್ನ ಪುಣ್ಯ ಏನ್ ಚೆನ್ನಾಗಿದೆ ಅಂತ ಹೇಳ್ಕೊಂಡು ಅವ್ರೇನ್ ಮಾಡ್ತಾರಂತೆ, ಸೀದಾ ಈವ್ನಿಂಗು ವಿಜಯದಾಸರ ಗುಡಿಗೆ ಬಂದ್ಬಿಡ್ತಾರೆ. ದಾಸರ ಪ್ರೋಗ್ರಾಮ್ ಏನು, ಈವ್ನಿಂಗ್ ಭಜನೆ ಮಾಡೋದು, ಭಜನೆ ಆದ್ಮೇಲೆ ಹರಿಕತೆ ಮಾಡೋದು, ಹರಿಕತೆ ಆದ್ಮೇಲೆ ಭಗವಂತಂಗೆ ಮಂಗಳಾರತಿ ಮಾಡೋದು, ಆಮೇಲೆ ಅಡುಗೆಗಳು ಮಾಡ್ಕೊಂಡು ಊಟ ಮಾಡುವಂಥದ್ದು ಯೂಶುವಲ್ ರೊಟೀನ್ ಅವ್ರದ್ದು. ಆ ಥರ ಇವರು ಮುಂಚೆನೆ ಅರ್ಲಿಯಾಗಿ ಬಂದಿರ್ತಾರಲ್ಲ, ಸೊ ಕೇಶವರಾಯರ ತಾಯಿ ಕೂಡ ಭಜನೆ ಕೇಳಿಸ್ಕೊತಾಳೆ, ಹರಿಕತೆ ಕೇಳಿಸ್ಕೊತಾಳೆ, ತುಂಬಾ ಖುಷಿ ಆಗತ್ತಂತೆ ಅವಳಿಗೆ. ಅಷ್ಟೆಲ್ಲ ಆಗಿ ಅವಳು ನೆಕ್ಸ್ಟ್ ಡೇ ಒಂದು ಪ್ರೋಗ್ರಾಮ್ ರೆಡಿ ಮಾಡ್ಕೊಂಡಿರ್ತಾಳೆ. ಅಂದ್ರೆ ಮಗನ್ಗೆ ಎಲ್ಲ ಹೆಲ್ತ್ ಎಲ್ಲ ಸರಿ ಹೋಗ್ಬೇಕು, ಅವನಿಗಿನ್ನ ಲೈಫ್ ಟೈಮ್ ಅನ್ನುವಂಥದ್ದು ಜಾಸ್ತಿ ಸಿಗ್ಬೇಕು, because he was almost about to pass away ಅಂತ ಅನ್ನೋರ್ ಥರ ಇದ್ದಿದ್ನಲ್ಲ, ಹಾಗಾಗಿ ಅವನಿಗೆ ಇನ್ನ ಚೆನ್ನಾಗ್ ಆಗ್ಬೇಕು, ಅವ್ನ ಹೆಲ್ತ್ ಎಲ್ಲ ರಿಕವರ್ ಆಗ್ಬೇಕು ಅನ್ನೋದಕ್ಕೋಸ್ಕರ ಬ್ರಾಹ್ಮಣ ಮುತ್ತೈದೆಯರಿಗೆ ಮನೆಯಲ್ಲಿ ಒಳ್ಳೆ ಸಂತರ್ಪಣೆ ಅಂದ್ರೆ ಫೀಸ್ಟಿಂಗ್ ಪ್ರಸಾದದ್ದು ಮಾಡಿಸ್ತೀನಿ ಅಂತ ಅವಳು ಸಂಕಲ್ಪ ಮಾಡಿರ್ತಾಳೆ. ಅವಳು ವಿಶ್ ಆಗಿರುತ್ತೆ. ಅದಕ್ಕೆ ಅವಳೇನ್ ಮಾಡ್ತಾಳೆ, ಗುರುಗಳೇ ದಯವಿಟ್ಟು ಬನ್ನಿ, ನಾಳೆ ಈ ತರ ಬ್ರಾಹ್ಮಣ ಸುವಾಸಿನಿಯರು ಅಂದ್ರೆ ಮುತ್ತೈದೆಯರ್ದು ಸಂತರ್ಪಣೆ ಇಟ್ಕೊಂಡಿದ್ದೀನಿ, ಬಂದ್ಬಿಟ್ಟು ನೀವು ಕೂಡ ಜೊತೆಯಲ್ಲಿ ನಮ್ಮ ಮನೆಯಲ್ಲಿ ಪ್ರಸಾದ ಸ್ವೀಕಾರ ಮಾಡಬೇಕು ಅಂತ ಹೇಳ್ತಾರಂತೆ. ಅದಕ್ಕೆ ಗುರುಗಳು ಹೇಳ್ತಾರಂತೆ ಇವರು ವಿಜಯದಾಸರು, ಇಲ್ಲಮ್ಮ ನಾನು ನಾಳೆ ಪ್ರಾಣದೇವ್ರ ಹತ್ರನೇ ಇರ್ಬೇಕಾಗಿದೆ, ನಾನ್ ಬರೋದಿಲ್ಲ, ಬರೋಕ್ಕಾಗೋದಿಲ್ಲ ಅಂತ ಹೇಳ್ತಾರಂತೆ. ಭಗವಂತ ಚೆನ್ನಾಗ್ ಮಾಡ್ಕೊಡ್ಲಿ ನಿಮ್ ಕೆಲ್ಸನ, ಏನು ತಲೆ ಕೆಡಿಸ್ಕೋಬೇಡಿ, ಭಗವಂತ ಆರಾಮ್ ಮಾಡ್ಕೊಡ್ಲಿ, ನಿಮ್ ಮನ್ಸಲ್ಲಿ ಏನ್ ಅನ್ಕೊಂಡಿದೀರಾ ಅದೆಲ್ಲ ಆಗ್ಲಿ ಅಂತ ಅಂತ ಹೇಳಿ ಇಷ್ಟೇ ಅನ್ಬಿಡ್ತಾರಂತೆ. ಆಗ ಮೋಹನ್ ದಾಸರು ಮತ್ತೆ ಗೋಪಾಲ್ ದಾಸರು ಅಲ್ಲಿ ಕೇಳಿಸ್ಕೊತಾ ಇರ್ತಾರಲ್ಲ, ಅವ್ರಿಗನ್ಸುತ್ತಂತೆ, ಅಲ್ಲ ಗುರುಗಳು usually he was like that, ಯಾರ ಮನೇಲೂ ಊಟಕ್ಕೆ ಹೋಗ್ತಾ ಇರ್ಲಿಲ್ವಂತೆ. ಅವ್ರು ಎಲ್ಲೇ ಪ್ರಯಾಣಕ್ಕೆ ಹೋದ್ರು ಕೂಡ ಇಡೀ ಊರವರೇ ಅಲ್ಲಿಗೆ ಬಂದು ಊಟ ಮಾಡಬೇಕು ಹೊರತು ಅವ್ರು ಯಾರ ಮನೆಗೂ ಊಟಕ್ಕೆ ಹೋಗ್ತಿರ್ಲಿಲ್ಲ. ಯಾಕಂದ್ರೆ ಭಿಕ್ಷೆಗೆ ತುಂಬಾ ಐಟಮ್ಸ್ ಕೊಡ್ತಾ ಇದ್ರಲ್ಲ, ಇವ್ರು ಹೋಗ್ತಾ ಇದ್ದಿದ್ದು ಐದು ಮನೆಗಳಿಗಷ್ಟೇನೆ. ಇವ್ರು ಐದು ಮನೆಗೆ ಹೋಗಿ ಬರೋದ್ರೊಳಗಡೆ ಇವ್ರು ಯಾವ ದೇವಸ್ಥಾನದಲ್ಲಿ ಇಳ್ಕೊಂತಿದ್ರೋ ಮೂಟೆಗಟ್ಲೆ ಅಲ್ಲೇ ಇಟ್ಟುಬಿಡ್ತಾ ಇದ್ರು. ಅವ್ರೇನ್ ಮಾಡ್ತಾರೆ ಅಷ್ಟೊಂದನ್ನ ಇಟ್ಕೊಂಡು ಮತ್ತೆ ನೆಕ್ಸ್ಟ್ ಅದಕ್ಕಂತೂ ಹೊತ್ಕೊಂಡು ಹೋಗಲ್ಲ, ಅಲ್ಲೇ ಮತ್ತೆ ಅಡುಗೆ ಮಾಡಿಸಿ ಊರವ್ರಿಗೆಲ್ಲ ಊಟ ಹಾಕಿಸ್ತಾ ಇದ್ರು ವಿಜಯದಾಸರು. ಆ ರೀತಿ ಎಲ್ಲಿ ಹೋದ್ರೂ ಕೂಡ ಯಾರ ಮನೆಯಲ್ಲೂ ಅವರು ಊಟ ಸ್ವೀಕಾರ ಮಾಡಿದಂಥವ್ರಲ್ಲ. ಆಯ್ತು, we agree with that, ಪರವಾಗಿಲ್ಲ. ಆದ್ರೆ this is special case ಅಲ್ವಾ, ತಾಯಿ ಪಾಪ ಇಷ್ಟೊಂದು ವಯಸ್ಸಾಗಿದೆ, ಅವಳು ಇಷ್ಟು ರಿಕ್ವೆಸ್ಟ್ ಮಾಡಿ ಕರೀತಾ ಇದ್ದಾಳೆ, ಆದ್ರೂ ವಿಜಯದಾಸರು ಹೋಗ್ತಾನೇ ಇಲ್ವಲ್ಲ ಅಂತ ಗೋಪಾಲ್ ದಾಸರಿಗೆ ಮತ್ತೆ ಮೋಹನ್ ದಾಸರಿಗೆ ಸ್ವಲ್ಪ ಬೇಜಾರಾದಂಗ ಆಯ್ತಂತೆ. ಆಗ ಅವಳು ಕೇಳ್ತಾಳಂತೆ ಆ ಮುದುಕಿ, ಅದಕ್ಕೆ ಅಮ್ಮ ನೀವು ವಿಜಾಸ್ರೆ ನೀವು ಬರ್ದೇ ಇದ್ರೂ ಪರವಾಗಿಲ್ಲ, ಆದ್ರೆ ನಿಮ್ ಶಿಷ್ಯರು ಇದಾರಲ್ಲ ಅವರು, ಅಂದ್ರೆ ಗೋಪಾಲ್ ದಾಸರು ಮತ್ತೆ ಮೋಹನ್ ದಾಸರು, ಮತ್ತೆ ನಿಮ್ ಭಕ್ತರವರೆಲ್ಲ ಬಂದಿದಾರಲ್ಲ ಇಲ್ಲಿ ನಿಮ್ ಗ್ಯಾಂಗು, ಅವರನ್ನಾದ್ರೂ ಕಳಿಸ್ಕೊಡಿ ನೀವು ಅಂತ ಹೇಳಿದಾಗ, ಇಲ್ಲಮ್ಮ ನಾನೂನು ಮತ್ತೆ ನಮ್ ಭಕ್ತರು ಯಾರು ಬಂದಿದ್ದೀವಿ ಜೊತೆಯಲ್ಲಿ ನಮ್ ಟೀಮು, ನಾವು ಇಲ್ಲೇ ಪ್ರಾಣದೇವ್ರ ಹತ್ರನೇ ಊಟ ಮಾಡ್ತೀವಿ, ನನ್ನ ಶಿಷ್ಯರು ಬರೋರ್ ತರ ಇದ್ರೆ ಬೇಕಾದ್ರೆ ಕೇಳ್ ನೋಡು ಅಂತ ಹೇಳ್ತಾರಂತೆ. ಇವಳು ಮೋಹನ್ ದಾಸರು ಮತ್ತೆ ಇವರು ಗೋಪಾಲ್ ದಾಸರ ಹತ್ರ ಬಂದ್ಬಿಟ್ಟು ಕೇಳ್ತಾಳೆ, ನಮ್ಮ ಮನೆಗೆ ದಯವಿಟ್ಟು ನಾಳೆ ಬರ್ತೀರಾ ಊಟಕ್ಕೆ, ಪ್ರಸಾದ ಸ್ವೀಕಾರ ಮಾಡೋದಕ್ಕೆ ಅಂತ. ಇವ್ರು ಯೋಚನೆನೇ ಮಾಡ್ಲಿಲ್ವಂತೆ. ಆಯ್ತಮ್ಮ ನಾವು ನಿಮ್ಮ ಮನೆಗೆ ಬಂದ್ಬಿಡ್ತೀವಿ ಅಂತ ಹೇಳ್ಬಿಟ್ರಂತೆ. ಆವಾಗ ಸುಮ್ಮನಾಗ್ತಾರೆ. ಅದಕ್ಕೆ ಇವಳಿಗೆ ಒಂದ್ ಸ್ವಲ್ಪ ಸಮಾಧಾನ ಆಗತ್ತಂತೆ, ಸದ್ಯ ದಾಸರಂತೂ ಬರ್ದೇ ಇದ್ರು ಇವ್ರಿಬ್ರಾದ್ರೂ ಬರಕ್ ಒಪ್ಕೊಂಡ್ರಲ್ಲ ದಾಸರ ಕಡೆಯಿಂದ ರೆಪ್ರೆಸೆಂಟೇಟಿವ್ಸ್ ಅಂತ ಹೇಳಿ ತುಂಬಾ ಖುಷಿಯಾಗಿ ಅವಳು ಹೊಟ್ಟೋಗ್ತಾಳೆ ಮನೆಗೆ. ನೆಕ್ಸ್ಟ್ ಡೇ ಏನು ವಿಜಯದಾಸರು ಆಸ್ ಯೂಶುವಲ್ ನೈವೇದ್ಯ ಮಾಡಿಬಿಟ್ಟು ಪ್ರಾಣದೇವ್ರ ಗುಡಿಲೇನೆ ಅಲಾಂಗ್ ವಿತ್ the devotees ಅವ್ರ ಟೀಮ್ ಅವ್ರ ಜೊತೆ ಅವರು ಊಟ ಮಾಡ್ತಾ ಇರ್ತಾರೆ. ಈ ಕಡೆ ದೇಸಾಯಿ ಮನೆಯಲ್ಲೂ ಕೂಡ ಬ್ರಾಹ್ಮಣ ಸುವಾಸಿನಿಯರ್ನ ಯಾರನ್ನ ಕರ್ಸಿರ್ತಾರೆ ಅವ್ರ ಅವ್ರಿಗೂ ಕೂಡ ಊಟ ನಡೀತಾ ಇರುತ್ತೆ. ಇದ್ದಕ್ಕಿದ್ದಂಗೆ ಏನಾಗುತ್ತೆ, ಇನ್ನ ಡಿಟೀರಿಯರೇಟ್ ಆಗಕ್ ಶುರು ಆಗ್ಬಿಡುತ್ತೆ ಅವ್ರ ಹೆಲ್ತ್, ದೇಸಾಯಿ ಹೆಲ್ತ್, ಕೇಶವರಾಯನ್ ಹೆಲ್ತ್. ಅವನೇನ್ ಆಲ್ಮೋಸ್ಟ್ ಹೊರಟೆ ಹೋಗ್ಬಿಟ್ಟ ಅನ್ನೋ ಲೆವೆಲಲ್ಲಿ ಇವ್ರಿಗೆ ಇದಾಗತ್ತಂತೆ. ಆಗ ಆ ತಾಯಿ ಕೇಳ್ತಾಳಂತೆ, ಅಲ್ಲ ಕಣೋ, ನಾನು ಫಿಫ್ಟೀನ್ ಇಯರ್ಸ್ ಇದ್ದಾಗ ನೀನು ಹುಟ್ಟಿದ್ದು, ಅಲ್ಲಿಂದ ಇಲ್ಲಿ ತನಕ ನಾನು ನಿನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀನಿ, ನೀನು ಕೂಡ ಅಷ್ಟೇ ಅಮ್ಮ ಅಂದ್ರೆ ಅಷ್ಟೇ ಪ್ರೀತಿಯಿಂದ ನನ್ನನ್ನು ನೋಡ್ಕೊಂಡಿದ್ದೆ, ಈಗ ನನ್ನ ಕಣ್ಣು ಮುಂದೆನೆ ನೀನು ಹೊಟ್ಟೋಗ್ತಾ ಇದೆಯಲ್ಲೋ, ನಿಮ್ಮಪ್ಪ ಎಷ್ಟೋ ಪುಣ್ಯವಂತ, ಇದನ್ನೆಲ್ಲ ನೋಡೋಕ್ಕಿಂತ ಮುಂಚೆ ಅವನು ಹೊಟ್ಟೋಗ್ಬಿಟ್ಟ, ನಂದು ಏನ್ ಕೆಟ್ಟ ಕರ್ಮ ಇದೆಯೋ, ನೀನ್ ನನ್ನ ಕಣ್ಣು ಮುಂದೆ ಪ್ರಾಣ ಬಿಡೋದನ್ನ ನಾನು ನೋಡ್ಬೇಕಾಗ್ ಬಂತಲ್ಲ ಅಂತ ಅವಳು ಜೋರಾಗಿ ಅಳಕ್ ಶುರು ಮಾಡ್ತಾಳಂತೆ. ಆಮೇಲೆ ಸೊಸೆ ಪಾಪ ಪಕ್ಕದಲ್ಲಿ ನಿಂತಿರ್ತಾಳೆ, ಅಂದ್ರೆ ಕೇಶವರಾಯರ್ ವೈಫು, ಅವಳು ಪ್ರಜ್ಞೆ ತಪ್ಪಿ ಬಿದ್ದೋಗ್ತಾಳಂತೆ ಗಂಡನ್ ಸ್ಟೇಟ್ ನೋಡ್ಬಿಟ್ಟು. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಪ್ರಜ್ಞೆ ಬರುತ್ತೆ, ಅಲ್ಲಿದ್ದವರೆಲ್ಲ ನೀರ್ ಹಾಕಿ ಏಳಿಸ್ತಾರಂತೆ. ಆಗ ಅಜ್ಜಿ ಧೈರ್ಯ ತಗೊಂಡು ಹೇಳ್ತಾಳಂತೆ, ನೋಡು ನಮ್ಮೂರ್ಗೆ ವಿಜಯದಾಸರು ಬಂದಿದ್ದಾರೆ, ಪುಣ್ಯ ನಮ್ಮೂರಿಗೆ ಬಂದಿರೋದು, ನೀನ್ ಲೇಟ್ ಮಾಡಬೇಡ, ಈಗ್ಲೇ ಹೋಗಿ ಅವ್ರ ಕಾಲಕ್ಕೆ ಬಿದ್ಬಿಡು, ಏನಾದ್ರೂ ಮಾಡಿ ನನ್ ಗಂಡನ್ ಉಳಿಸ್ಕೊಡಿ ಅಂತ ಕೇಳು, ಅವ್ರು ನಿಜವಾಗ್ಲೂ ಮನಸ್ಸು ಮಾಡಿದ್ರು ಅಂದ್ರೆ ಕೃಷ್ಣ ಅವ್ರ ಮೂಲಕ ಮಾಡಿಸ್ತಾನೆ, ಹೋಗು ಅಂತ ಅಜ್ಜಿ ಕಳಿಸ್ತಾಳೆ. ಇವಳು ಕೂಡ ಎದ್ನೋ ಬಿದ್ನೋ ಅಂತ ಗುಡಿಗೆ ಬರ್ತಾಳೆ, ವಿಜಯದಾಸರ ಕಾಲಿಗೆ ಬಿದ್ದು ಹೊರಳಾಡ್ತಾಳಂತೆ, ನನ್ ಗಂಡನ್ ದಯವಿಟ್ಟು ಬದುಕಿಸ್ಕೊಟ್ಬಿಡಿ ಅಂತ. ಆಗ ವಿಜಯದಾಸರು ಹೇಳ್ತಾರಂತೆ, ಗಿವ್ ಮಿ ಫ್ಯೂ ಮಿನಿಟ್ಸ್ ಕೊಡಮ್ಮ ತಾಯಿ, ಯಾಕಂದ್ರೆ ಧ್ಯಾನ ಮಾಡಿ ಏನ್ ಸಿಚುವೇಶನ್ ಅನ್ನೋದನ್ನಾದ್ರೂ ನಾನು ಅನಲೈಸ್ ಮಾಡ್ತೀನಿ ಅಂತ ಹೇಳಿ. ಆಮೇಲೆ ಅಲ್ಲೇ ಪಕ್ಕದಲ್ಲಿದ್ರಲ್ಲ ಗೋಪಾಲದಾಸರು ಮತ್ತೆ ಮೋಹನ್ ದಾಸರು, ಅವ್ರಿಗೆ ವಿಜಯದಾಸರು ಹೇಳ್ತಾರಂತೆ, ನೀವು ಇವ್ರ ಮನೆಗೆ ಹೋಗಿ ಚೆನ್ನಾಗಿ ಊಟ ಮಾಡ್ಕೊಂಡು ಬಂದಿದ್ದೀರಾ, ಊಟ ಮಾಡಿದೀರಾ ಅಂದ್ರೆ ಋಣ ಇದೆಯಲ್ಲ ನಿಮ್ಗೆ, ಅವ್ರ ಮನೇಲಿ ಈಗ ಊಟ ಮಾಡಿದ್ರಿ, ಆಬ್ಲಿಗೇಷನ್ಸ್ ಅಲ್ವಾ ಅದು ಋಣ, ಅದಕ್ಕೆ ಇವಾಗ ಅವ್ರ ಮನೆಗೆ ತೊಂದರೆ ಬಂದಿದೆ, ಹೋಗೊಂದ್ ಸ್ವಲ್ಪ ರೆಡಿ ಮಾಡ್ರಪ್ಪ, ಅದ್ ಏನ್ ಮಾಡಕ್ಕಾಗುತ್ತೋ ಮಾಡ್ಬಿಟ್ಟು ಬನ್ನಿ ಅಂತ ಹೇಳ್ತಾರಂತೆ. ಸಿ the complications. ಅದಕ್ಕೆ ಸುಮ್ಮನೆ ಸಿಕ್ಕಿದ ಕಡೆ ಎಲ್ಲ ಕರಿತಾ ಇದಾರೆ, ಫೀಸ್ಟಿಂಗ್ ಸಿಕ್ತು ಅಂತ ಓಡೋಗ್ಬಿಡೋದಲ್ಲ, ದೀಸ್ ಅಂದ್ರೆ ಹೋದ್ವಿ ಅಂದ್ರೆ ಅವ್ರ ಋಣ ನಾವು ತಗೊಂಡಂಗೆ ಅಂತ. ಅದಕ್ಕೆ ವಿಜಯದಾಸರು ಹೇಳ್ ಕಳಿಸ್ತಾರಂತೆ, ಹೋಗೋ ಸ್ವಲ್ಪ ಬಾಗಣ್ಣ ನೋಡು, ಯಾಕಂದ್ರೆ ಗೋಪಾಲ್ ದಾಸರು is none other than Ganesha ಅಲ್ವಾ, ಅದಕ್ಕೆ ಅವ್ರಿಗೆ ಗೊತ್ತಾಗದೆ ಇರೋದೇನಿದೆ, ಅದಕ್ಕೆ ಹೋಗಪ್ಪ ಒಂದ್ ಸ್ವಲ್ಪ ಏನಾದ್ರೂ ಮಾಡು ಅಂತ ಹೇಳ್ತಾರಂತೆ. ಅದಕ್ಕೆ ಪಾಪ ಆಗ ಅವ್ರಿಗೆ ತುಂಬಾ ಬೇಜಾರಾಗತ್ತಂತೆ ಅವ್ರಿಗೆ, ಛೇ ಗುರುಗಳ ಮಾತು ಕೇಳಲಿಲ್ಲ ನಾವು, ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಬಂದ್ಬಿಟ್ವಿ, ಈಗ ನೋಡಿ ಯಾವ ಜನ್ಮದಿತ್ತೋ ನನ್ಗೆ ಈ ಪ್ರಾರಬ್ಧ, ಇವ್ರ ಮನೆಗೆ ಹೋಗಿ ಊಟ ಮಾಡ್ಬಿಟ್ವಿ, ಈಗ ಈ ತರ ಸಿಕ್ಕಾಕೊಂಡ್ಬಿಟ್ಟಿದೀವಿ ನಾವು ಅಂತ ಹೇಳ್ಬಿಟ್ಟು ಮೋಹನ್ ದಾಸರ ಜೊತೆಗೆ ಅವರು ಆ ಕೇಶವದ್ದು ವೈಫ್ ಬಂದಿದ್ರಲ್ಲ, ಅವ್ರ ಜೊತೆ ದೇಸಾಯಿ, ಕೆ ಕೇಶವ ದೇಸಾಯಿ ಅವ್ರ ವೈಫ್ ಜೊತೆಗೆ ಇವ್ರು ಹೋಗ್ತಾರಂತೆ ಮನೆಗೆ. ಬಾಗಣ್ಣ ಏನಕ್ಕೆ ಹಿಂಗಾಗ್ತಾ ಇದೆ, what is the reason ಅಂತ. ಯಾಕಂದ್ರೆ he was a very famous astrologer ಅಲ್ವಾ ಬಿಫೋರ್. ಕಣ್ಣು ಮುಚ್ಕೊಂಡು ಕೂತ ಅಂದ್ರೆ ಅವ್ರದ್ದು ಪಾಸ್ಟು ಪ್ರೆಸೆಂಟು ಫ್ಯೂಚರ್ ಎಲ್ಲ ಗೊತ್ತಾಗ್ಬಿಡ್ತಾ ಇತ್ತು ಗೋಪಾಲ್ ದಾಸರಿಗೆ. ಆಮೇಲೆ ತಾನೇ ಇವ್ರು ಹೇಳಿದ್ದು ಅಂಗಡಿ ಮುಚ್ಚು ಅಂತ. ಹಾಗಾಗಿ he just closed that. ಆಮೇಲೆ ಈಗ ಯೋಚನೆ ಮಾಡ್ತಾರಂತೆ ಮತ್ತೆ ಆ ಪ್ರೊಫೆಷನ್ಗೆ ಬಂದು ಏನಾಗಿರಬಹುದು ಅಂತ. ಆಮೇಲೆ ಗೋಪಾಲದಾಸರಿಗೆ ಗೊತ್ತಾಗತ್ತಂತೆ this is the beginning stage of ಅಪಮೃತ್ಯು ಅಂತ. ಅಂದ್ರೆ ಆಸ್ I told already ತುಂಬಾ ಇನ್ಸಿಡೆಂಟ್ಸ್ ಕೊಟ್ನಲ್ಲ ರಾಘವೇಂದ್ರ ಸ್ವಾಮಿಗಳ ಲೈಫಲ್ಲಿ ನಡೆದಿದ್ದು, ಆಮೇಲೆ ಇನ್ನ ಕೆಲವೊಂದಿದ್ರಲ್ಲಿ. ಸೊ ಶೇಷಗಿರಿ ದಾಸರಿಗೆ, ಆಮೇಲೆ ಪಂಗನಾಮತಿ ತಿಮ್ಮಣ್ಣ ದಾಸರು ಅವ್ರಿಗೂ ಅಪಮೃತ್ಯು ಬಂದಿತ್ತಲ್ಲ, ಅದೆಲ್ಲ ಕಾಪಾಡಿದ್ರಲ್ಲ ಅವರು. ಸೊ ಆಗ ಅಬ್ಬಾ ಅನ್ನಿಸ್ತಂತೆ, ಯಾಕಂದ್ರೆ ನಿಜವಾಗ್ಲೂ ಅವ್ರು ಹೋಗೋ ತರ ಇದ್ರು ಅಂದ್ರೆ ಇವ್ರೇನೂ ಮಾಡೋಕ್ಕಾಗಲ್ಲ, ಮಿರಾಕಲ್ ಆಗಲ್ಲ ಇವ್ರಿಗೆ. ಏನೋ ಬಂದಿರೋದು ಅನ್ಟೈಮ್ಲಿ ಡೆತ್ತು ಅಂದ್ರೆ ಓ ಸ್ವಲ್ಪ ಸ್ಕೋಪ್ ಇದೆ ಹಾಗಾದ್ರೆ ಏನಾದ್ರೂ ಮಾಡೋದಕ್ಕೆ ಅಂತ ಅನ್ನಿಸ್ತಂತೆ. ಬಟ್ ಫಾರ್ what reason ಇವ್ರಿಗೆ ಬಂದಿದೆ ಅಪಮೃತ್ಯು ಅಂತ ಗೋಪಾಲ್ ದಾಸರಿಗೆ ಗೊತ್ತಾಗಬೇಕಾಗಿತ್ತು. ತ್ರೀ ಇದು ಲೈಫ್ಸ್ ಹಿಂದೆ ಹೋದ್ರಂತೆ. ಅಂದ್ರೆ ಈಗ ಚಾಗಿ ಕೇಶವರಾಯರು ಏನಿದ್ದಾರೆ ಅವ್ರ ಪ್ರೀವಿಯಸ್ ಲೈಫು, ಅದ್ರ ಪ್ರೀವಿಯಸ್ ಲೈಫು, ಅದ್ರ ಪ್ರೀವಿಯಸ್ ಲೈಫ್, ಮೂರ್ ಬರ್ತ್ ಹಿಂದೆ ಹೋದ್ರು ಕೂಡ ಅವ್ರಿಗೆ ಅಂಥದ್ದೇನ್ ಕಾಣಿಸ್ಲಿಲ್ವಂತೆ ಅಫೆನ್ಸ್ಗಳು. ಆ ಪಾಪಕ್ಕೋಸ್ಕರ ಇವ್ರಿಗೆ ಇವತ್ತು ಅಪಮೃತ್ಯು ಬಂತು ಅನ್ನೋಷ್ಟು ಸೀರಿಯಸ್ ಆಗಿ ಪಾಪ ಅವ್ರು ಯಾವ್ದು ಮಾಡಿರ್ಲಿಲ್ಲ. ಹಾಗಾಗಿ ಇವ್ರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ವಂತೆ. ಆಯ್ತು ಇವ್ರನ್ನ ಇವಾಗ ಡಿಸೀಸ್ ಫ್ರೀ ಮಾಡ್ಬೇಕು, ಬಟ್ ಗೊತ್ತಾಗ್ತಾ ಇಲ್ಲ ನನಗೆ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾರೆ, ಥಟ್ ಅಂತ ಎದ್ಬಿಟ್ಟು ಗುರುಗಳ ಹತ್ರನೇ ಬರ್ತಾರಂತೆ. ಗುರುಗಳೇ, ನೀವು ನನಗೆ ಪರ್ಮಿಷನ್ ಕೊಟ್ಟಿರ್ಲಿಲ್ಲ ಅವ್ರ ಮನೆಗೆ ಹೋಗಿ ಊಟ ಮಾಡಿ ಅಂತ, ಬಟ್ ಸ್ಟಿಲ್ ನಾವಿಬ್ರು ಹೋಗಿ ಊಟ ಮಾಡಿಬಿಟ್ವಿ, ನಾನು ಮೋಹನ್ ದಾಸರು, ನಮ್ದು ತಪ್ಪಾಯ್ತು, ಆದ್ರೆ ನೀವು ತುಂಬಾ ಮರ್ಸಿಫುಲ್ ಅಲ್ವಾ, ಕತ್ತೆಗಳ ಮೇಲೆ ಹುಲಿಗಳ ಮೇಲೆಲ್ಲ ತೋರಿಸ್ತಾರೆ ಅವ್ರ ಮರ್ಸಿನ, ಇನ್ನು ಶಿಷ್ಯರ ಮೇಲೆ ತೋರಿಸ್ದಂಗಿರ್ತಾರ, ದಯವಿಟ್ಟು ನೀವೇ ಕಾಪಾಡಬೇಕು ನಮ್ಮನ್ನ ಅಂತ ಹೇಳಿ ಗುರುಗಳ ಕಾಲಿಗೆ ಬೀಳ್ತಾರೆ ಗೋಪಾಲ್ ದಾಸರು. ಆಗ ಏನ್ ಮಾಡೋದು, Baganna is always like that ಅಂತ ಗೊತ್ತು ವಿಜಯದಾಸರಿಗೂ ಕೂಡ. ಅಂದ್ರೆ ಸ್ವಲ್ಪ ಅರ್ಜೆಂಟ್ ಗಿರಾಕಿ, ಟಕ್ ಟಕ್ ಅಂತ ನಿರ್ಧಾರ ತಗೊಳೋವಂಥದ್ದು. ಆಶುತೋಷ್ ಅಂತ ಅದಕ್ಕೆ ಕರೆಯೋದು ಶಿವನ್ನ, ಆಯ್ತಾ. ಆಶುತೋಷ್ ಅಂದ್ರೆ ವೆರಿ ಸೂನ್ ಅವನು ಬೇಗ ಪ್ಲೀಸ್ ಆಗ್ಬಿಡ್ತಾನೆ, ಅದಕ್ಕೆ ಎಲ್ಲಾ ಡೀಮನ್ಗಳು ಬಂದು ಅಲ್ಲಿ ವರ ತಗೊಳೋದು. ಯಾಕಂದ್ರೆ ಆಲ್ವೇ ಯಾಕೆ ಹಂಗ್ ಮಾಡ್ತಾರೆ ಅಂತಂದ್ರೆ always he will be in the ಧ್ಯಾನ, ಭಗವಂತನ ಧ್ಯಾನದಲ್ಲಿ ಇರ್ತಾರೆ, ಅದಕ್ಕೆ ಡಿಸ್ಟರ್ಬ್ ಬರಬಾರ್ದು ಅನ್ನೋದಕ್ಕೆ ಕೇಳದವ್ರಿಗೆಲ್ಲ ಸ್ಯಾಂಕ್ಷನ್ ಮಾಡಿ ಕಳಿಸ್ಬಿಡೋದು ಶಿವ, ಅದಕ್ಕೋಸ್ಕರ ಆಶುತೋಷ್ ಅಂತ ಕರೀತಾರೆ. ಅವ್ರ ಮಗ ಅಲ್ವಾ ಇವನು ಗಣೇಶ, ಅದಕ್ಕೆ ಇವನ್ ಸ್ವಭಾವನೇ ಹಿಂಗೆ, that is his actual nature, original nature ಅಂತ ಅನ್ಕೊಂಡು ಬಾಪ ಹೋಗ್ಲಿ ನೋಡೋಣ ಏನ್ ಮಾಡೋಣ ಅಂತ ಹೇಳ್ಬಿಟ್ಟು ವಿಜಯದಾಸರು ಅಲ್ಲಿಗೆ ಬರ್ತಾರೆ. ಈ ತಾಯಿಗೆ ಆಶ್ಚರ್ಯ ಆಗ್ಬಿಡುತ್ತಂತೆ, ಪರವಾಗಿಲ್ವೇ ದೊಡ್ಡ ದಾಸರೇ ಬಂದ್ಬಿಟ್ಟಿದ್ದಾರೆ ಇವಾಗ ನಮ್ಮ ಮನೆಗೆ ಅಂದ್ರೆ ಡೆಫಿನೆಟ್ ಆಗಿ ಇವಾಗ ಏನೋ ಒಂದ್ ನನ್ನ ಮಗನ್ಗೆ ಚೇಂಜ್ ಆಗತ್ತೆ ಅಂತ ಹೇಳ್ಬಿಟ್ಟು ಅಮ್ಮ ಮಗ ಎಲ್ರಿಗೂ ಸ್ವಲ್ಪ ಸಮಾಧಾನ ಆಗಕ್ ಶುರುವಾಯ್ತಂತೆ. ವಿಜಯದಾಸರು ಆಗ ಮೆಡಿಟೇಟ್ ಮಾಡಕ್ ಶುರು ಮಾಡ್ತಾರೆ, what is the reason for ಕೇಶವರಾಯರ ಅಪಮೃತ್ಯು ಅಂತ ಮಾಡಿದಾಗ Seven births before, ಹಿಂದಕ್ಕೆ ಹೋದಾಗ ಯಾವುದೋ ಎರಡು ನಾಯಿಗಳಿದ್ವಂತೆ. ಆ ನಾಯಿಗಳಿಗೆ ಅನಾವಶ್ಯಕವಾಗಿ ತೊಂದರೆ ಕೊಟ್ಟಿದ್ರಂತೆ ಅವರು, ಕಲ್ಲೆತ್ತದ ಎಸೆಯೋದು. ತೊಂದರೆ ಕೊಟ್ಟಿದ್ದಕ್ಕೆ ಫಲವಾಗಿ ಏನಾಯ್ತಂತೆ, ಅವ್ರಿಗೆ ಇವತ್ತು ಅನ್ಟೈಮ್ಲಿ ಡೆತ್, ಅಪಮೃತ್ಯು ಬಂದಿದೆ ಅಂತ ವಿಜಯದಾಸರಿಗೆ ಗೊತ್ತಾಯ್ತಂತೆ. ನೋಡಿದ್ರ ಎಷ್ಟು ಸಣ್ಣ ರೀಸನ್ ನಮ್ಗನ್ಸುತ್ತೆ, ನಾಯಿ ಕೋಲ್ ತಗೊಂಡು ಹೊಡಿಯೋದು, ನಾಯಿ ಕಲ್ ತಗೊಂಡು ಹೊಡಿಯೋದು ಎಲ್ಲ ನಮಗೆ ತುಂಬಾ ಚಿಲ್ಲರೆ, ಆರಾಮಿರ್ತೀವಿ ನಾವು. ಬಟ್ ಅದು ಇವ್ರಿಗೆ ಆಫ್ಟರ್ ಸೆವೆನ್ ಬರ್ತ್ಸ್ ಇವ್ರಿಗೆ ಅಫೆಕ್ಟ್ ಮಾಡಿದೆ. ಅಲ್ಲಿ ತನಕ ಮಾಡಿಲ್ಲ, ಇಮಿಡಿಯೇಟ್ ಆಗಿ ಏನು ಇವ್ರು ಕೊಟ್ಟಿಲ್ಲ ರಿಸಲ್ಟು. ಅವಾಗ ಮಾಡಿದ್ದಷ್ಟೇ, ನಾಯಿಗಳಿಗೆ ತೊಂದರೆ ಕೊಟ್ಟಿದ್ದಂತೆ ಇವರು. ಆ ತೊಂದರೆ ಕೊಟ್ಟಿದ್ದ ಕರ್ಮದ ಫಲವಾಗಿ ಏಳು ಜನ್ಮಗಳಾದ್ಮೇಲೆ ಇವ್ರಿಗೆ ಅಪಮೃತ್ಯು ಫೇಸ್ ಮಾಡ್ಬೇಕಾಗಿ ಬಂತು. ಶ್ರೀಹರಿನ್ ಕೇಳ್ಕೊಂಡು ಸುಳಾದಿನ ರಚನೆ ಮಾಡ್ತಾರೆ. ಅಂದ್ರೆ ಯಾರು? ರುದ್ರನ ಅಂತರ್ ಅಂತರ್ಯಾಮಿಯಾಗಿ ನರಸಿಂಹ. ಯಾಕಂದ್ರೆ ರುದ್ರದೇವ್ರಿಗೆ ಒಳಗಡೆ ನರಸಿಂಹನೇ ಇರ್ತಾನೆ, ಆಯ್ತಾ? ಆ ನರಸಿಂಹನ ಅಪಮೃತ್ಯು ಪರಿಹಾರಕ್ಕೋಸ್ಕರ ಇವ್ರು ಕೇಳ್ಕೊಂಡು ಸುಳಾದಿ ರಚನೆ ಮಾಡ್ತಾರೆ. ಅಷ್ಟು ರಚನೆ ಮಾಡದ ಮೇಲೆ ಆ ತಾಯಿಗೆ ಹೇಳ್ತಾರಂತೆ, ಅಮ್ಮ ನಿನ್ ಮಗ ತುಂಬಾ ಒಳ್ಳೆಯವನಮ್ಮ, ಆದ್ರೆ ಏನ್ ಮಾಡ್ತೀಯಾ, ಎಷ್ಟೋ ಜನ್ಮಗಳಲ್ಲೆಲ್ಲ ಭಗವಂತನಿಗೋಸ್ಕರ ಭಗವಂತನ ಭಕ್ತರಿಗೋಸ್ಕರ ಒಳ್ಳೆ ಕೆಲಸನೇ ಮಾಡಿದಾನೆ ಅವನು, ಅದಕ್ಕೆ ನನ್ನ ಆಯುಷ್ಯದಲ್ಲಿ ನಾನು ಮೂರು ವರ್ಷ ಧಾರೆ ಎರಿತಾ ಇದ್ದೀನಿ ಅಂತ ಹೇಳ್ತಾರಂತೆ. ವಿಜಯದಾಸರು ಅವ್ರ ಆಯುಷ್ಯಲ್ಲಿ ಮೂರು ವರ್ಷ ಕೊಡ್ತಾರೆ. Can we give? ನಮ್ಗದು ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ ಸಾಧ್ಯ ಇಲ್ಲ. ಏನೋ ಅಕ್ಕಿ ತಗೊಂಬನ್ರಿ ಅಂದ್ರೆ ತಗೊಂಡ್ ನಮ್ಮ ಮನೇಲಿರೋ ಅಕ್ಕಿ ಪಕ್ಕದವ್ರ ಮನೆಗೆ ಕೊಡ್ಬೋದಪ್ಪ, ಬಟ್ ನನ್ನ ಆಯುಷ್ಯ ಅಂದ್ರೆ ನನ್ನ ಲೈಫ್ ಸ್ಪ್ಯಾನ್ ಅನ್ನ ತಗೊಂಡು ನಾನು ಇನ್ನೊಬ್ರಿಗೆ ಹೆಂಗ್ ಕೊಡಕ್ ಸಾಧ್ಯ? ವಿಜಯದಾಸರು ಕೊಡ್ತಾರೆ. ಮೂರು ವರ್ಷ ಆಯಸ್ಸನ್ನ ವಿಜಯದಾಸರು ಧಾರೆ ಎರಿತಾರೆ ಕೇಶವರಿಗೆ, ಕೇಶವರಾಯರಿಗೆ. ಆಗ ದಾಸರು ಹಂಗ್ ಮಾಡಿದ್ರಲ್ಲ, ತಾಯಿಗೆ ತುಂಬಾ ಖುಷಿ ಆಗ್ಬಿಡತ್ತಂತೆ. ಆಮೇಲೆ ಆ ತಾಯಿ ಹೇಳ್ತಾಳಂತೆ, ಸ್ವಲ್ಪ ಅವಾಗ ಹಂಗೆ ಯಾವಾಗ ಆಯುಷ್ಯ ಧಾರೆ ಎರಿತಾರೆ ವಿಜಯದಾಸರು, ಮಗ ಸ್ವಲ್ಪ ಕೈಕಾಲೆಲ್ಲ ಅಲ್ಲಾಡಕ್ ಶುರುವಾಗುತ್ತಂತೆ. ಬಾಯಿಗೆ ಒಂದ್ ಸ್ವಲ್ಪ ಊಟ ಹಾಕಿ ಅಂತ ಹೇಳ್ತಾರಂತೆ ವಿಜಯದಾಸರು. ಬಾಯಿಗೆ ಊಟ ಹಾಕದ್ಮೇಲೆ ಸ್ವಲ್ಪ ನುಂಗಕ್ಕೂ ಸ್ಟಾರ್ಟ್ ಮಾಡ್ತಾನಂತೆ ಅವನು. ಅವಾಗ ತುಂಬಾ ತಾಯಿಗೆ ಖುಷಿಯಾಗ್ಬಿಡತ್ತಂತೆ. ಇನ್ನೇನ್ ದಾಸರು ಎದ್ದುಬಿಟ್ಟು ಅಮ್ಮ ನಾನು ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿದಾಗ, ಸ್ವಾಮಿ ನಿಮ್ಮಂತ ಜ್ಞಾನಿಗಳು ನಿಮ್ಮ ಆಯುಸ್ಸಲ್ಲಿ ತ್ರೀ ಇಯರ್ಸ್ ಕೊಟ್ಟಿದ್ದೀರಾ ನೀವು, ಆ ಹುಡುಗ ಪಡೆದಿದ್ದಾನೆ ಅಂತಂದ್ರೆ ಅವನಿನ್ ಎಂತ ಲಕ್ಕಿ ಇರ್ಬೇಡ, ನನ್ನ ಹೊಟ್ಟೆಲಿ ಅಂತ ಲಕ್ಕಿ ಫೆಲೋ ಹುಟ್ಟಿದಾನೆ ಅಂತ ನನಗೆ ಆಶ್ಚರ್ಯ ಆಗ್ತಾ ಇದೆ. ಆಯ್ತು, ಬರೀ ಮೂರು ವರ್ಷ ಅಷ್ಟೇನಾ ಇವನಿರೋದು, ಅದನ್ನ ನೋಡ್ಕೊಂಡು ನಾನು ಇರ್ಬೇಕಾ? ಹಾಗಾದ್ರೆ ಒಂದ್ ಕೆಲಸ ಮಾಡಿ, ನಾನಿನ್ ಎಷ್ಟು ವರ್ಷ ಇರ್ತೀನಿ ಅನ್ನೋದನ್ನ ನೀವು ಹೇಳಿ ನನ್ನ ಆಯುಷ್ಯನೂ ಅವನು ಕೊಟ್ಬಿಡಿ ಅಂತ ತಾಯಿ ಹೇಳ್ತಾಳಂತೆ. ನೋಡಪ್ಪ, ಟ್ರಾನ್ಸ್ಫರ್ ಅದು ಇನ್ಯಾರ್ದು, ಇವ್ರದ್ದು ತ್ರೀ ಇಯರ್ಸ್ ಕೊಟ್ಟಾಯ್ತು, ಅಜ್ಜಿದ ಆಯುಸ್ ಬೇರೆ ಕೊಡಿ ಅಂತ ಕೇಳ್ತಾ ಇದ್ದಾಳಂತೆ. ಆಗ ಇವರು ಮತ್ತೆ ಏನ್ ಮಾಡ್ತಾರೆ, ಜ್ಞಾನದೃಷ್ಟಿ ನೋಡ್ಕೊಂಡು ಇದ್ ಮಾಡ್ತಾರೆ, ಆಯುಸ್ಸನ್ ತಿಳಿಯುತ್ತಂತೆ. ಇವಿ ಅಲ್ಲ, ಇವಳೇನೋ ಹೇಳ್ತಾಳೆ ನನ್ನ ಆಯುಸ್ ಕೊಟ್ಬಿಡಿ ಅಂತ, ಬಟ್ ಎಷ್ಟಿದೆ ಅನ್ನೋದು ಗೊತ್ತಾಗ್ಬೇಕಲ್ಲ, ಇದ್ಯೋ ಅಥವಾ ನೆಕ್ಸ್ಟ್ ಡೇನೆ ಇವಳು ಹೋಗೋ ತರ ಇದ್ದಾಳೋ ಯಾರಿಗ್ ಗೊತ್ತು. ವಿಜಯದಾಸರು ಅದನ್ನ ಕಂಡಿಡ್ಕೋತಾರೆ. ಕಂಡಿಡ್ಕೊಂಡಾಗ ಅವ್ರು ಹೇಳ್ತಾರಂತೆ, ಆಯ್ತಮ್ಮ ನಂದು ಮೂರು ವರ್ಷ ಕೊಟ್ಟಿದ್ದೀನಿ, ಮತ್ತೆ ನಿಮ್ದು ಟೆನ್ ಇಯರ್ಸ್, ಟೋಟಲಿ ಎಷ್ಟಾಯ್ತು ತರ್ಟೀನ್ ಇಯರ್ಸ್ ಕೊಟ್ಟಿದ್ದೀನಿ, ಆದ್ರೆ ನಾನಿವಾಗ ತರ್ಟೀನ್ ಇಯರ್ಸ್ ಕೊಟ್ಟೆ ಅಂದ ತಕ್ಷಣ ನಾಳೆನೇ ನೀವು ನೆಗೆದು ಬಿದ್ದು ಹೋದ್ರೆ ಏನು ಪ್ರಯೋಜನ ಇಲ್ಲ. ಅದಕ್ಕೋಸ್ಕರ ಇನ್ನೊಂದು ಟೂ ತ್ರೀ ಇಯರ್ಸ್ ನೀವು ಆರಾಮಾಗಿ ಮಗಂದೆಲ್ಲ ನೋಡ್ಕೊಂಡಿರಿ, ಅವ್ನು ಒಳ್ಳೆ ಸಾಧನೆ ಮಾಡ್ತಾನೆ, ಖುಷಿ ಖುಷಿಯಾಗಿ ನೀವು ಆಮೇಲೆ ಎರಡು ಮೂರು ವರ್ಷ ಆದ್ಮೇಲೆ ಹೋಗೋರಂತೆ. ಅಂದ್ರೆ ಆ ತಾಯಿಗೆ ಯೂಶುವಲ್ I think ಹದಿಮೂರು ವರ್ಷ ಇತ್ತೇನೋ ಲೈಫ್ ಟೈಮು, ಅದರಲ್ಲಿ ಟೆನ್ ಇಯರ್ಸ್ ಮಗನ್ ಕೊಟ್ಟರು ವಿಜಯದಾಸರು, ಇನ್ ತ್ರೀ ಇಯರ್ಸ್ ಅವಳನ್ನ ಇಟ್ಕೊಂಡು ಎಲ್ಲ ನೋಡಿ ಅಂತ. ಅಂದ್ರೆ ಇನ್ನೊಬ್ರು ಆಯುಷನ್ನು ಟ್ರಾನ್ಸ್ಫರ್ ಮಾಡಿದ್ದಾರೆ, not just his ಆಯುಷ್ಯ, ಇನ್ನೊಬ್ರದನ್ನು ಕೂಡ ವಿಜಯದಾಸರು ಟ್ರಾನ್ಸ್ಫರ್ ಮಾಡಿ ಟೋಟಲಿ ಎಷ್ಟಾಯ್ತು, ತರ್ಟೀನ್ ಇಯರ್ಸ್ ಆಯ್ತು. ಈ ಹದಿಮೂರು ವರ್ಷಕ್ಕೆ ಹದಿಮೂರು ಉಘಾಭೋಗ ರಚನೆ ಮಾಡಿ ಭಗವಂತನಿಗೆ ಸಮರ್ಪಣೆ ಮಾಡ್ತಾರೆ ಅವರು. ನೋಡಿ, ಏನ್ ಮಾಡಿದ್ರು ಕೂಡ ಕೃತಿಗಳ ಮೂಲಕ ಭಗವಂತನಿಗೆ ಮಾಡೋದು not an easy job ಆಯ್ತಾ. ಒಂದೊಂದು ಉಗಾಭೋಗ ಮಾಡೋದು ಒಂದ್ ವರ್ಷ ಆಯುಸ್ಸು ಧಾರೆ ಎರೆಯೋದು, ಮತ್ತೆ ಇನ್ನೊಂದು ಉಗಾಭೋಗ ಇನ್ನೊಂದು ವರ್ಷ, ಆ ತರ ತರ್ಟೀನ್ ಉಗಾಭೋಗ ರಚನೆ ಮಾಡಿ ಭಗವಂತನಿಗೆ ಸಮರ್ಪಣೆ ಮಾಡ್ತಾರಂತೆ. ಇನ್ನೇನ್ ಕೊನೆ ಉಗಾಭೋಗ, ತರ್ಟೀನ್ತ್ ಉಗಾಭೋಗ ಹೇಳ್ತಿದ್ದಾರೆ ಅಂದಾಗ ಹಾಸಿಗೆಯಿಂದ ಎದ್ದು ಕೂತು ಬಿಡ್ತಾರಂತೆ ಕೇಶವರಾಯರು. ಆವಾಗ ತಾಯಿಗೆ ಹೆಂಡತಿಗೆ ಏನ್ ಖುಷಿಯಾಗಿರ್ಬೇಡ ಅಲ್ವಾ, ಆಲ್ಮೋಸ್ಟ್ ಹೋಗೇ ಬಿಡ್ತಾ ಇದ್ರು ಅಂತ ಅನ್ಕೊಂಡವ್ರು ರೆಡಿ ಆಗ್ಬಿಟ್ರು ಅಂತ ಹೇಳ್ಬಿಟ್ಟು ದಾಸರ ಮಟ್ಟಿಗೆ ಎಷ್ಟು ಭಕ್ತಿ, ಏನ್ ಕತೆ ಇದಾಯ್ತಲ್ಲ. ಸೊ ದಾಸರು ಏನ್ ಮಾಡ್ತಾರೆ, ಆ ಅಲ್ಲಿಂದ ಅವ್ರು ಮತ್ತೆ ಪ್ರಾಣದೇವ್ರ ಹತ್ರ ಬರ್ತಾರೆ. ಆಗ ಇವ್ರ ಪಾಪ ಗೋಪಾಲ್ ದಾಸರು ಮತ್ತೆ ಮೋಹನ್ ದಾಸರೆಲ್ಲ ಮತ್ತೆ ಇನ್ನೊಂದ್ಸರಿ ಕ್ಷಮೆ ಕೊಡ್ತಾರಂತೆ. ಅಯ್ಯೋ, ಈ ತರ ಗುರುಗಳಿಗೆ ಅಗೇನ್ಸ್ಟ್ ಆಗಿ ಹೋದ್ವಲ್ಲ ನಾವು, ಊಟಕ್ಕೆ ಹೋಗ್ಬೇಡಿ ಅಂದ್ರೂ ಹೋದ್ವಲ್ಲ, ಸೊ ಗುರುಗಳೇ ಬೇಡ ಅಂತ ಸುಮ್ಮನೆ ಇದ್ಮೇಲೆ ಇವರು ಸುಮ್ಮನೆ ಇರ್ಬೇಕು ತಾನೆ, ಇವ್ರು ಹೋಗ್ತೀನಿ ಅಂತ ಹೇಳ್ಕೊಂಡು ಇವ್ರು ಮತ್ತೆ ಕ್ಷಮೆ ಕೇಳ್ತಾರಂತೆ ಗೋಪಾಲ್ ದಾಸರು ಮತ್ತೆ ಮೋಹನ್ ದಾಸರು, ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡಿ, ನಾವ್ ಹಿಂಗ್ ಮಾಡಬಾರ್ದಾಗಿತ್ತು ಅಂತ. ಆಮೇಲೆ ಇದಾದ್ಮೇಲೆ ಅವರು ಬರ್ತಾರಂತೆ, ಯಾರೋ ಚಾಗಿಕೇಶ್ವರಾಯರ ಅಮ್ಮ, ಎಷ್ಟು ಹೆಲ್ಪ್ ಮಾಡಿದ್ರಿ ನನ್ನ ಮಗನ್ಗೋಸ್ಕರ ನೀವು, ತುಂಬಾ ಸಂತೋಷ ಅಂತ ಅಂದಾಗ ಆಗ ಏನಂತಾರಂತೆ ಗೊತ್ತಾ ವಿಜಯದಾಸರು, ಅಲ್ಲಮ್ಮ ನಿಮ್ ಮಗ ಇವಾಗ ಆಲ್ಮೋಸ್ಟ್ ಹೇಗೆ ವಾಸ್ ಅಬೌಟ್ ಟು ಡೈ ಅನ್ನೋರ್ ತರ ಇದ್ದಿದ್ರಲ್ಲ, ಅದೇ ಕಂಡೀಷನ್ ನನಗೂ ಒಂದಿನ ಬಂದಿತ್ತು ಅಂತ. ಅಂದ್ರೆ ಯಾವಾಗ, not because of any disease, ಅಂದ್ರೆ ಆರೋಗ್ಯ ಹುಷ ಆರೋಗ್ಯ ಸರಿ ಇಲ್ದಂಗೆ ಸಾಯೋ ಸ್ಥಿತಿಗೆ ಬಂದಿರ್ಲಿಲ್ಲ ವಿಜಯದಾಸರು. ಹೊಟ್ಟೆ ಹಸ್ಕೊಂಡು ಹಸ್ಕೊಂಡು ಊಟ ಇಲ್ದಂಗೆ ಇನ್ನೇನ್ ಪ್ರಜ್ಞೆ ತಪ್ಪೋ ಸ್ಟೇಟಲ್ಲಿ ಬಂದಾಗ ಇವ್ರ ಮನೆಯಲ್ಲಿ ಒಂದಿನ ಊಟ ಮಾಡಿರ್ತಾರೆ. First time when he goes to Kashi ಅಲ್ವಾ, if you remember, ತುಂಬಾ ಹಳೇದ್ ಎಪಿಸೋಡ್ ಇದು. ಕಾಶಿಗೆ ಫಸ್ಟ್ ಟೈಮ್ ಬಿಟ್ಬಿಡ್ತಾರಲ್ಲ, ಓಡ್ ಬಂದ್ಬಿಡ್ತಾರಲ್ಲ ಮನೆಯಿಂದ, ಬಂದಾಗ ಒಂದ್ ಅಮ್ಮನ್ ಮನೇಲಿ ಊಟ ಮಾಡ್ತಾರ ಅವರು. ಆ ತಾಯಿದು she had one principle, first ಯಾರಾದ್ರೂ ಗೆಸ್ಟ್ಗೆ ಊಟ ಹಾಕಿ ಆಮೇಲೆ ಊಟ ಮಾಡ್ಬೇಕು ಅನ್ನೋವಂಥದ್ದು ಒಂದು ರೂಲ್ಸ್ ಅವಳಿಗೆ. ಅದಕ್ಕೇನೆ ಹುಡುಕ್ತಾ ಕೂತಿರ್ತಾಳೆ, ಏನು ಯಾರು ಬಂದಿಲ್ವಲ್ಲ ಇವತ್ತು ಗೆಸ್ಟು ಅಂತ. ಆ ಟೈಮಿಗೆ ಕರೆಕ್ಟಾಗಿ ಈ ಹುಡುಗ ಬರ್ತಾನೆ ಆಯ್ತಾ. ಆಗ ಅವನ ಹೆಸರೇನೋ ದಾಸಪ್ಪ. ಇವಳು ಕರೆದು ಕೂಡಿಸ್ಬಿಟ್ಟು ಊಟ ಹಾಕಿ ಒಂದೊಂದು ತುತ್ತುಗೂನು ತುಪ್ಪ ಹಾಕಿ ಹಾಕಿ ತಿನ್ಸಿ ಕೊನೆಗೆ ದಕ್ಷಿಣೆ ಕೂಡ ಕೊಟ್ಟು ಕಳಿಸ್ತಾಳಲ್ಲ, ಅದೇ ತಾಯಿನೇ ಇವಳು. ಅದಕ್ಕೆ ಇವ್ರು ಹೇಳ್ತಾರಂತೆ, ಅಲ್ಲಮ್ಮ ನಿನ್ ಮಗ ಇವತ್ ಹೇಗ್ ಹೋಗೋದ್ರಲ್ಲಿ ಇದ್ನಲ್ಲ ಆ ತರ ನಾನು ಹಸುವೆಯಿಂದ ಹೋಗೋದ್ರಲ್ಲಿದ್ದೆ, ನೀನು ನನ್ನನ್ನ ಅವತ್ತು ಊಟ ಹಾಕ್ಬಿಟ್ಟು ನೀನು ನನ್ನನ್ನು ಕಾಪಾಡ್ದೆ ಅಲ್ವಾ, ನಾನು ಅಷ್ಟಾದ್ರೂ ಉಪಕಾರ ಮಾಡೋದು ಬೇಡವಾ ಹಾಗಾದ್ರೆ ಅಂತ ಹೇಳಿ ನೋಡಿ ಅವತ್ತು ಒಂದು ದಿನ ಅವ್ರ ಮನೇಲಿ ಊಟ ಮಾಡಿದಿಕ್ಕೆ ವಿಜಯದಾಸರು ಇವತ್ತು ಮೂರು ವರ್ಷ ಕೊಟ್ರು ಆ ಮ ಅವ್ರಿಗೆ, ಆಯ್ತಾ ಅಂತ ಹೇಳಿದಿಕ್ಕೆ, ಆ ಅವತ್ತು ಬಂದಿದ್ರಲ್ಲ ನಮ್ಮ ಮನೆಗೆ ಅದೇ ಹುಡುಗನ ನೀವು ಅಂತ ಹೇಳ್ತಾಳಂತೆ ತಾಯಿ. ಪಾಪ ಅವಳಿಗೆ ಆಮೇಲೆ ನಿಧಾನಕ್ಕೆ ರೀಕಲೆಕ್ಟ್ ಆಗುತ್ತೆ, ಅಯ್ಯೋ ಇಷ್ಟು ದೊಡ್ಡ ಜ್ಞಾನಿಗಳಾಗ್ಬಿಟ್ಟಿದ್ದೀರಾ ನೀವು ಅಂತ ಹೇಳ್ತಾಳೆ. ಇಷ್ಟು ದೊಡ್ಡ ಜ್ಞಾನಿಗಳು, ಇಷ್ಟು ದೊಡ್ಡ ತಪಸ್ವಿಗಳಾಗ್ಬಿಟ್ಟಿದ್ದೀರಾ, ಅದ್ ಹೆಂಗ್ ಸೀಕ್ರೆಟ್ ಹಾಗಾದ್ರೆ ಹೇಳಿ, ನಮ್ಮ ಮನೆಗೆ ಅವತ್ತು ತಿನ್ನಕ್ಕೂ ಗತಿ ಇಲ್ದಂಗೆ ಬಂದಿದ್ರಲ್ಲ ನೀವು, ಹಿಂಗ್ ಹೆಂಗೆ ರಿಫಾರ್ಮ್ ಇದಾಗೋಯ್ತು, ನೀವು ಟ್ರಾನ್ಸ್ಫಾರ್ಮ್ ಆಗ್ಬಿಟ್ರಿ ಅಂತ. ಆಗ ದಾಸರು ವೆರಿ ಬ್ರೀಫ್ ಎಕ್ಸ್ಪ್ಲೈನ್ ಮಾಡ್ತಾರೆ, ಅಲ್ಲಿಂದ ಕಾಶಿಗೆ ಹೋಗಿದ್ದು, ಮತ್ತೆ ವಾಪಸ್ ಬಂದಿದ್ದು, ಬಾಬಾಜಿಗಳ ಜೊತೆ ವಾಪಸ್ ಅದೇ ಊರಿಗೆ ಕರ್ಕೊಂಡ್ ಬರ್ತಾರಲ್ಲ ಬಾಬಾಜಿಗಳು, ಇವ್ರ ಮನೆಗೆ ಭಿಕ್ಷೆ ಕಳಿಸ್ತಾರಲ್ಲ, ಯಾವ ಮನೆಗೆ ಹೋಗದೇ ಇದ್ರು ಪರವಾಗಿಲ್ಲ, ಇವತ್ತು ಈ ಊರಲ್ಲಿ ನೀನೇ ಭಿಕ್ಷೆ ಬೇಡಬೇಕು ಅಂತ ಅಜ್ಜಿ ಆಮೇಲೆ ಕಂಡಿಡಿದ್ಬಿಟ್ಟು ಕರ್ಕೊಂಡ್ ಬರ್ತಾಳಲ್ಲ, ಅದೆಲ್ಲ ಸ್ಟೋರೀಸ್ ಎಲ್ಲ ಹೇಳಿ ಎರಡನೇ ಸರಿ ಮತ್ತೆ ಕಾಶಿಗೆ ಹೋಗೋದು, ಆವಾಗ ವ್ಯಾಸರು ಇದು ಅಂಕಿತ ಪ್ರದಾನ ಮಾಡೋದಲ್ವಾ ಪುರಂದರದಾಸರ ರೂಪದಲ್ಲಿ, ಅದೆಲ್ಲಾನು ಬ್ರೀಫ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾರಂತೆ. ಅಷ್ಟಾದ್ಮೇಲೆ ಅವರು ಓ ಹೌದಾ ಅಂತ ಅವಳಿಗೂ ಖುಷಿ ಆಗತ್ತೆ. ಆಮೇಲೆ ಅವಳು ಹೇಳ್ತಾಳಂತೆ, ನೋಡಿ ನಾಳೆ ಪ್ರಾಣದೇವ್ರ ಗುಡಿಲೇನೆ ನಂದೇ ಫುಲ್ ಸ್ಪಾನ್ಸರ್, ಎಲ್ಲಾರ್ಗು ಊರವ್ರಿಗೆಲ್ಲ ಊಟ ಹಾಕೋಣ, ಯಾಕಂದ್ರೆ ಮಗ ರೆಡಿ ಆಗ್ಬಿಟ್ನಲ್ಲ, ಊರವ್ರಿಗೆಲ್ಲ ಊಟ ಹಾಕೋಣ ಅಂತ ತಾಯಿ ಕೇಳ್ಕೊತಾಳಂತೆ. ಆಯ್ತು ಅಂತ ದಾಸರು ಒಪ್ಕೋತಾರಂತೆ. ಅಷ್ಟು ಮಾಡದ್ಮೇಲೆ ಆ ಊರ್ ಬಿಡಕ್ಕಿಂತ ಮುಂಚೆ ದಾಸರೇನೆ ಒಂದು ಪ್ರಾಣದೇವ್ರ ಪ್ರತಿಮೆಯನ್ನ ಮಾಡಿಬಿಟ್ಟು ಕೇಶವರಾಯರು ಕೊಡ್ತಾರಂತೆ, ಇಟ್ಕೊಂಡು ಪೂಜೆ ಮಾಡಿ ಇದನ್ನ ಅಂತ. ಅದಕ್ಕೆ ಬುದ್ಧಿರ್ಬಲಂ ಯಶೋ ಧೈರ್ಯಂ ಅಂತೆಲ್ಲ ಹೇಳ್ತೀವಲ್ಲ, ಎಲ್ಲ ಬರುತ್ತೆ ಹನುಮಂತನ ಇದು ಮಾಡೋದ್ರಿಂದ. ಆ ಥರ ಹೇಳಿ ಅವ್ರಿಗೆ ಇವ್ರದ್ದು ಮೂರು ವರ್ಷ ಪ್ಲಸ್ ತಾಯಿದು ಟೆನ್ ಇಯರ್ಸ್, ಅವರ ಕೇಶವರಾಯರ ತಾಯಿದು ಟೋಟಲಿ ತರ್ಟೀನ್ ಇಯರ್ಸ್ ಕೊಟ್ಟು, ಆವಾಗ ಕೇಶವರಾಯರು ಅನ್ಕೋತಾರಂತೆ, ಎಂಥ ಧನ್ಯ ಅಪ್ಪ ನಾನು, ಅಂಥ ಜೀವಿಯಿಂದ ವಿಜಯದಾಸರ ಕೈಯಿಂದ ಆಯುಷ್ಯ ತಗೋಬೇಕು ಅಂದ್ರೆ ಎಂಥ ಜೀವಿ ಇರ್ತಾರಲ್ವ ಅವರು. ಸೊ ಆ ಥರ ಅನ್ಕೊಂಡು ಅವ್ರೇನು ಮಾಡ್ತಾರೆ, ಆಯಿತು ಅಂತ ಒಪ್ಕೊಂಡು ಮಾಡಿ ಆಮೇಲೆ ಹಾಗೇನೆ ನೆಕ್ಸ್ಟ್ he will continue, ಆ ಊರು ಬಿಟ್ಬಿಟ್ಟು ಮುಂದಿನ ಊರಿಗೆ ಹೋಗೋದಕ್ಕೆ ವಿಜಯದಾಸರು ಶುರು ಮಾಡ್ತಾರಂತೆ. ಆಯ್ತಾ, ಇದು ಇವತ್ತಿಂದು ಕತೆ. ಶ್ರೀಕೃಷ್ಣ ಅರ್ಪಣ ಮಸ್ತು.
ಶ್ರೀಕೃಷ್ಣಾರ್ಪಣಮಸ್ತು.